ಬಿಸಿ ರೊಟ್ಟಿ ಹಸಿಕಾಯಿ ಚಟ್ನಿ ಹಚ್ಕೊಂಡ್ ತಿಂದ ಜೀವಲಿ ಅದಕ್ಕೆ ಅದಕ್ಕೆ ಬರ್ತದಲ್ಲಿ ಮೂಲವಾದಿ.
ಇಲ್ಲಣ್ಣ, ಡಾಕ್ಟರ್ ಹೇಳಿದ್ರು ಅದಕ್ಕ ನಿಮ್ಮ ಅಮ್ಮಗೆ ಮೂಲವಾದ ಐತಿ, ಮೂಲ್ಯಾಗ ಕುತ್ಕೊಂಡ್ ಮೂರು ಹೊತ್ತು ಮೂಲವಾ ಮೂಲಂಗಿ ತಿಂದ್ರ ಮೂಲವಾದಿ ಒಂದ ತಿಂಗಳದಾಗ ಕಿತ್ಕೊಂಡ್ ಹೋಗತ್ತಂತ ಹೇಳಿದ್ರಣ್ಣ.
ಹಾ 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 ಯಪ್ಪ, ಯಾರ್ ಮೂರ್ ಹೊತ್ತು ಮೂಲ್ಯಾಗ ಕುತ್ಕೊಂಡು ಮೂಲಂಗಿ ತಿಂದು ಮೂರ್ ತಿಂಗಳು ತಿನ್ಬೇಕಂತ ಯಾವನ್ ಯಾವ ಲೇ ಲೇ ಮೂಲವಾದಿ ಲೇ ಯಾವ ಯಾವ ಲೇ ಲೇ ಮೂಲವಾದಿಗೆ ಮೂರ್ ತಿಂಗಳು ಮೂರ್ ಹೊತ್ತು ಮೂಲ್ಯಾಗ ಕುತ್ಕೊಂಡ್ ಮೂಲಂಗಿ ತಿನ್ನರ ಯಾರದ್ರಲ್ಲಿ ಮೂಲವಾದಿಗೆ ಲೇ ಅದಕ್ಕೆ ಆರಾಮಿಲ್ಲ ಲೇ ಅದನ್ನ.
ಹೌದು ಹೌದು, ಅಂತ ತಿಂದ್ರ ಹೋಗತ್ತಂತ ಹೇಳಿದ್ರಣ್ಣ ಅವ್ರು. ಡಾಕ್ಟರ್ ಅಣ್ಣ, ಡಾಕ್ಟರ್ ಇವ್ರು ಶಂಕರ ಡಾಕ್ಟರ್ ಅಣ್ಣ ಇವ್ರು. ನಮ್ಮಮ್ಮನ ನಮ್ಮಮ್ಮ ತಿಂತಾಣ, ಯಮ್ಮ ತಿಂತಿ ಇಲ್ಲ ತಿಂತಿ ಇಲ್ಲ ಬೇ ಮೂಲಂಗಿ ಬೇ ಹಿಂಗೆ ತಿನ್ನಬೇಡ ಏನೋ ನಿನಗೆ ಮೂಲವಾದ ಐತೆ ಅಂತ ಅವರು ಡಾಕ್ಟರ್ ಹೇಳ್ಯಾರ.
ಯಪ್ಪ ನಮ್ಮ ಮೌನ್ ಏನ ಮಾಡ್ತಾನಪ್ಪ.
ನೀ ಅದನ್ನ ತಿಂದ ಅಂದ್ರೆ ಆರಾಮ ನೋಡಿಗ ನಿನಗೆ ಜೀವನದಾಗ ಯಾರು ಅಣ್ಣ
ಏ ನೀನು ಹಾಳ ರಗಡಿ ನನಗೆ ಹೇಳ್ಬೇಡ.
ನೋಣ
ಮಾನ ಮರ್ಯಾದಿಂದ ಆ ಮುದುಕಿ ಕರ್ಕಂದ ಹೆಣ್ಮಕ್ಳ ಡಾಕ್ಟರ್ ಹತ್ರ ಹೋಗ್ಲೆ ಲೇ.
ನೋಣ ಹ್ಞೂ ನೋಣ
ಅದಕ್ಕೆ ಎಪ್ಪತ್ತೈದು ಎಂಬತ್ತು ವರ್ಷಲೇ ಅದಕ್ಕೆ ಮಕ್ಳು.
ತಣ್ಣ ತಣ್ಣ ಒಂದು ನಿಮಿಷ.
ಹಾ ಹೇಳ ಹೇಳ. ಹ್ಮ್ ಏನು
ಅಲ್ಲಣ್ಣ, ನನ್ನ ಆಸೆ ಐತಣ್ಣ, ನಮ್ಮಮ್ಮ ಎಪ್ಪತ್ತೈದು ವರ್ಷಕ್ಕೆ ಎರಡು ಮಕ್ಕಳನ್ನ ಹಡ್ದು ವರ್ಲ್ಡ್ ರೆಕಾರ್ಡ್ ಗಿನ್ನಿಸ್ ದಾಖಲೆ ಮಾಡ್ಬೇಕು ಆಸೆ.
ಹ್ಮ್ ಅಲ್ಪ ನಮ್ಮ ಮಗನ ತಂದು ಇದ್ಲಿ. ಯಾವ ಯಾವ ಎಪ್ಪತ್ತೈದು ಎಂಬತ್ತು ವರ್ಷಕ್ಕೆ ಯಾರು ಹಡಿತಾರಲಿ, ಯಾವ ಮುದುಕಿಯರ್ ಹಡಿತಾರಲಿ? ಅದಕ್ಕೆ ಕಸೋರ ಬೇಕಲ್ಲಿ, ರಕ್ತರ ಬೇಕು.
I V F I V F ಮಾಡ್ಸಿದ್ರ ಆಕೆನ ಆಡ್ತಾ ಅಣ್ಣ, ಅರ್ಧದ ಅಣ್ಣ.
ನನ್ನ ಮಗ ನನ್ನ ಮಗನ ತಂದು ಏನು ಲೇ ಕರ್ಕೊಂಡೋಗಿ ಮುದುಕಿನ ಜರ ನೆಗಡಿ ಕೆಮ್ಮು ನಡಗಾಕೈತದ, ಅದನ್ನ ಚಂದಾಗ ಮನುಷ್ಯರ ಹತ್ರ ಕರ್ಕೊಂಡ್ ಹೋಗಿ ನೀನ್ ಮತ್ತ ದನಿಂದ ದವಾಖಾನಿ ಕರ್ಕೊಂಡ್ ಹೋಗ ಮಂಗ ನನ್ನ ಮಗ ನೀನು.
I V ಎಫ್ ಮಾಡಿಸ್ಬಿಟ್ರಣ್ಣ ಎರಡು ಮಕ್ಕಳ ನಾಲ್ಕು ಮಕ್ಳು ಹಿಡ್ತಾಣ ಆಕೆ. ಹ್ಞೂ ಹ್ಞೂ ಇಲ್ಲ ಇಲ್ಲ ಅಣ್ಣ, ಇಲ್ಲ ಕರ್ಕೊಂಡ್ ಹೋಗಿದ್ದು ಅಲ್ಲಣ್ಣ.
ಹಾ
ಅಮ್ಮಗ ಮತ್ತೆ ಮೂಲವಾದ ಆಗೈತಿ, ಮೂಲಂಗಿನ ಮೂರು ಹೊತ್ತು ತಿನ್ನಂದ್ರ ಅವ್ರು ಮೂರು ತಿಂಗಳಣ್ಣ ಡಾಕ್ಟರ್
ಲೇ ಯಾವ ಲೇ ಯಾರು ಮೂಲವಾದಿ ಬಂದಾರ ಮೂರ್ ತಿಂಗಳ ಮೂಲ್ಯಾಗ ಕೂತ್ಕೊಂಡ್ ಮೂರ್ ಹೊತ್ತು ಮೂಲಂಗಿ ತಿನ್ನಲ್ಲ ಲೇ ಹಲ್ಕ ನನ್ನ ಮಗನ.
ಡಾಕ್ಟರ್ ಹೇಳಿದ್ರಣ್ಣ.
ಈಗ ನಾನು ಹೇಳ್ದಂಗೆ ಹ್ಮ್ ಹಂಗ ಬಿಟ್ರ ನೋಡ ಹಂಗ ನೀನು ಅವನ ನಮ್ಮ ಮಗನ ಮಾನವರದಿಂದ ಮುದುಕಿ ಕರ್ಕೊಂಡ್ ಹೋಗಿ ದವಾಖಾನಿಗೆ ಜರ
ಇವ್ರು ಶಂಬನ್ ಡಾಕ್ಟರ್ ಅಣ್ಣ, ಅವ್ರು ಅವ್ರ ಹೇಳ ಶಂಬನ್ ಡಾಕ್ಟರ್. ಹ್ಞೂ I V F ಮಾಡ್ಸ್ಕೊಂಡು ಎರಡು ಮಕ್ಕಳು ಮಾಡ್ಸ್ಕೊಂಡ್ ಬರ್ತಾರೆ ಅಲ್ಲಣ್ಣ, ಹಂಗೆ ಕೇಳಿದೆ
ನಮಗ ಬರೀ ಮಕ್ಳು ಅಂತಿಲ್ಲ ಸಾಕಾಗೈತ್ರಿ ಅದಕ್ಕೆ ಮಕ್ಳು ಹಾಡ್ದ ಈ ವಯಸ್ಸಾಗ ಯಾವ ಮಕ್ಳು ಹಡಿಬೇಕಲ್ಲ ಅದ.
ಅಲ್ಲಣ್ಣ. ಅಮ್ಮ ಗಿನ್ನಿಸ್ ದಾಖಲೆ ಮಾಡ್ತಾಳಣ್ಣ, ಟಿವ್ಯಾಗ ಪೇಪರ್ನಾಗ ಎಲ್ಲ ಬರ್ಬೇಕಣ್ಣ ಅಮ್ಮನ ಹೆಸರು
ನಾವು ನಾವು ಗಿನ್ನಿಸ್ ದಾಖಲೆ ಮಾಡ್ತಾನ, ಗಿನ್ನಿಸ್ ದಾಖಲೆ ಮಾಡ್ತಾನ, ಗಿನ್ನಿಸ್ ದಾಖಲೆ. ನೀ ಹಡಿಲೆ ಮದುವೆ ಆಗಲೇ ಮಗನ ಮಗನ, ನೀ ಹಡಿಲೆ.
ಹಾಕಣ್ಣ ಹಾಕಣ್ಣ
ಊರ್ ತುಂಬ ಮುದ್ಕೇರ್ ಅದಾವ, ಕಟ್ಗೆ ಒಂದ್ ಯಾವ್ದಾರ ದುಡ್ಕ ತಿಂದಾರ ಹೆಣ್ ಕೊಡ್ವಲ್ರ ಮಂಗನ ಮಗನ ತಂದ ಮುದ್ಕೆ ಖಾಲಿ ಅದ್ರ ಕಟ್ಗೆ ಒಂದ ಕರ್ಕದನ ಕೈ ಹಿಡ್ಕೊಂಡ್ ಕರ್ ಹಿಡ್ಕಯ್ಯವ ಕೋಲ ಕರ್ಕೊಂಡ್ ಅದನ್ನ ಚಂದ ಚಲೋ ದವಾಖಾನಿ ಕರ್ಕೊಂಡ್ ಹೋಗಿ ಅದ್ರ ನೆಗಡಿ ಜಡ್ಡ ಎಲ್ಲ ಮೆಡಿಸಿನ್ ಕೊಡಿಸಿನ್ ಕರ್ಕೊಂಬರಿಲ್ಲ ಅಂದ್ರೆ ಇವತ್ತು ನಿನ್ ಮನಿ ಒಳಗ್ ಕರ್ಕೊಳ್ಳಲ್ಲ.
ಈಪ ಅಲ್ಲಣ್ಣ ಅಮ್ಮನ್ನ ಅಡಿಸಿ ಅಲ್ಲಣ್ಣ.
ಬಾಯವ
ಮೂಲವಾದಿ ಮೂಲಂಗಿ ಹೇಳಿದ್ದಣ್ಣ, ಒಂದ್ ಇಪ್ಪತ್ತು ಸಾವಿರ ಕೊಟ್ರ ಮೂಲಂಗಿ ತರ್ತಿದ್ದಣ್ಣ.
ಲೇ ಫೋನ್ ಹಸ್ತ ನಡಿಲೆ ಯಾವಲ್ಲಿ ಅವ ಮೂಲವಾದಿ ಐತೆ ಅಂದವ ಯಾವಲ್ಲಿ ಅವ
ಅಡ ಡಾಕ್ಟರ್ಣ ಇವ್ರಣ್ಣ, ಶಮನ್ ಡಾಕ್ಟರ್ನ.
ಫೋನ್ ಹಸ್ತ ತಡಿ, ಫೋನ್ ಹಸ್ತನ್ಲಿ ಅವನಿ. ಲೇ ಮೂಲವಾದಿಗೆ ಬೇರೆ ಬೇರೆ ಮೆಡಿಸಿನ್ ಅದಾವ್ಲೇ. ಮೂ
ಮೂಲಂಗಿ ತಿನ್ನಪ್ಪ, ಇಪ್ಪತ್ತು ಸಾವಿರ ಕೊಡು, ಒಂದ್ ಲೋಡ್ ನಿಮ್ಮ ಮನೆಗೆ ಕಳ್ಸನಿ, ನಿಮ್ಮಮ್ಮ ಮೂರು ಹೊತ್ತು ಮೂಲಂಗಿ ತಿಂದ್ರೆ ಆರಾಮಾಗ್ಬಿಡ್ತಾ ಅಂತ ಹೇಳಿದ್ನಣ್ಣ.
ತಂದು ಕರ್ಕ ಮುದ್ಕೆ ಕರ್ಕ ಕರ್ಕ ಚಂದ ಹಿಡ್ಕ.
ನೋಡ I V F ಮಾಡ್ಸಿ ಬಂದು ಎರಡು ಮಕ್ಕಳು ಅಲ್ಲಣ್ಣ.
ಏ ಮತ್ತ ಅದ ಆ ಯಪ್ಪ ಈ ಯಪ್ಪ ಹಕ್ಕಿ ಹಿಡ್ಕಾರ್ಲೆ
ಮೂಲಂಗಿ ತಿನ್ನಾಕ ಅಲ್ಲಣ್ಣ ಇಪ್ಪತ್ತು ಸಾವಿರ ಕೊಂಡ ಮೂಲಂಗಿ ತರಾಕ ಬೇಕಾಗಿತ್ತಣ್ಣ ನನಗೆ.
ನೀನು ಕರ್ಕೊಂಡು ಜರಕ್ಕ ಮೆಡಿಸಿನ್ ತಗೊಂಬ, ಅದಕ್ಕೆ ಮೊದಲು ನಡ್ಗಾಕೈತಿ ತಂಡಿ.
ಆತಣ್ಣ ಆತು.